ನಮಸ್ತೆ ಸ್ನೇಹಿತರೆ, Shakthi Channel ಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಮಾವಿನ ಹಣ್ಣಿನ ಕೇಸರಿ ಬಾತನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಒಂದು ಮಾವಿನ ಹಣ್ಣನ್ನ ತೊಗೊಂಡು ಸಿಪ್ಪೆ ತೆಗೆದುಬಿಟ್ಟು ಅದರ ತಿರುಳನ್ನು ನಾನು ಈ ಥರ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ನೀರು ಹಾಕ್ತಾನೆ ಗ್ರೈಂಡ್ ಮಾಡಬೇಕು. ಇವಾಗ ಈ ಬಟ್ಲಲ್ಲಿ ಚಿರೋಟಿ ರವೆ ನಾನು ಮುಕ್ಕಾಲು ಭಾಗ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆಯಲ್ಲಿ ಮಾಡಿದರೆ ಕೇಸರಿ ಬಾತು ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಎರಡು ಸ್ಪೂನು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಾದ್ಮೇಲೆ ಸ್ವಲ್ಪ ಗೋಡಂಬಿನ ಹಾಕಿ ತುಪ್ಪದಲ್ಲಿ ಗೋಡಂಬಿನ ಚೆನ್ನಾಗಿ ಹುರಿತೀನಿ. ನೋಡಿ, ಈ ಥರ ಕೆಂಪಾಗೋವರೆಗೂ ಕೂಡ ಗೋಡಂಬಿನ ಎಣ್ಣೆಯಲ್ಲಿ ಹುರಿಬೇಕು. ಆಮೇಲೆ ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಲ್ವ, ಅದನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷ ಸಣ್ಣ ಉರಿನಲ್ಲೇ ಹುರಿಬೇಕು. ಅದು ಚೇ ರವೆ ಕಲರ್ ಚೇಂಜ್ ಆಗುತ್ತೆ, ರವೆ ಕಲರ್ ಚೇಂಜ್ ಆಗುತ್ತೆ ಮತ್ತು ಒಳ್ಳೆ ಘಮ ಕೂಡ ಬರುತ್ತೆ. ಅಲ್ಲಿವರೆಗೂ ಕೂಡ ಒಂದು ಲೋ ಫ್ಲೇಮ್ ಇಟ್ಕೊಂಡು ಸಣ್ಣ ಉರಿನಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಹುರಿಬೇಕು. ನೋಡಿ, ಇಷ್ಟು ಹುರಿಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ, ಚೆನ್ನಾಗಿ ಹುರಿದಿದ್ದೀನಿ. ಈಗ ನಾನು ಇದರಲ್ಲಿ ಮುಕ್ಕಾಲು ರವೆ ತೊಗೊಂಡಿದ್ದೆ, ಮುಕ್ಕಾಲು ಬಟ್ಲು ರವೆ ತಗೊಂಡಿದ್ದೆ. ಈಗ ಮುಕ್ಕಾಲು ಬಟ್ಲು ಮೂರು ನೀರು ಹಾಕ್ತೀನಿ. ಮುಕ್ಕಾಲು ಬ ರವೆಗೆ ಮೂರು ಅಳತೆ ನೀರನ್ನ ಹಾಕ್ತೀನಿ. ಬಿಸಿನೀರ ಕಾಯಿ ಬಿಸಿ ನೀರನ್ನ ಹಾಕಬೇಕು. ಇವಾಗ ನಾನು ಕೇಸರಿ ಕಲರ್ನ ಹಾಕ್ತಾಯಿದ್ದೀನಿ. ಕೇಸರಿ ಕಲರು ನೀರು ಹಾಕಿದ ಮೇಲೆ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿ ಇರಬೇಕು. ಇವಾಗ ನೋಡಿ, ಈ ಥರ ಸಣ್ಣ ಉರಿನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರವೆ ಕೂಡ ಚೆನ್ನಾಗಿ ಬೆಂದಿದೆ. ಮತ್ತು ಇನ್ನೂ ಒಂದು ಸ್ಪೂನು ನಾನು ಇನ್ನೊಂದು ಸ್ಪೂನು ತುಪ್ಪನ ಸೇರಿಸ್ತೀನಿ. ತುಪ್ಪ ಸೇರಿಸಿದ ಮೇಲೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ ಇರಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ಮಾವಿನಹಣ್ಣಿನ ಸೀಸನಲ್ಲಿ. ಈ ಥರ ಮಾವಿನ ಮಾಮೂಲಿ ಕೇಸರಿ ಬಾತ್ಗಿಂತ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಮುಕ್ಕಾಲು ಚಿರೋಟಿ ರವೆಗೆ ನಾನು ಅರ್ಧ ಸಕ್ಕರೆನ ಅರ್ಧ ಬಟ್ಲು ಸಕ್ಕರೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಒಂಥರ ಕೇಸರಿ ಬಾತು ಡಿಫ್ರೆಂಟಾಗಿ ಇರುತ್ತೆ ಮತ್ತು ತಿನ್ನೋದಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡ್ಕೊ ಮಾಡ್ಬೋದು. ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ ಒಂದು ಐದು ನಿಮಿಷದಲ್ಲಿ ಮಾವಿನ ಹಣ್ಣಿನ ಕೇಸರಿ ಬಾತನ್ನ ರೆಡಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲಿ ಇವಾಗ ಒಂದು ಐದು ನಿಮಿಷ ಕೂಡ ಇಲ್ಲ. ಇವಾಗ ನಾನು ಮಾವಿನ ಹಣ್ಣನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತೀನಿ. ಇದನ್ನು ಲಾಸ್ಟಿಗೆ ಹಾಕಬೇಕು.
ಈಗ ಮಾವಿನ ಹಣ್ಣು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಮಾವಿನ ಹಣ್ಣನ್ನು ಪೇಸ್ಟ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಚೆಂದ ಕಾಣಿಸ್ತಿದೆ ಅಷ್ಟು ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ನಿಮ್ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿರಿ. ಇವಾಗ ನಾನು ಇನ್ನು ಉಳಿದಿರೋ ಒಂದು ಸ್ಪೂನ್ ತುಪ್ಪನ ಹಾಕ್ತೀನಿ. ಮುಕ್ಕಾಲು ಬಟ್ಲು ಚಿರೋಟಿ ರವೆಗೆ ನಾನು ಕಾಲು ಬಟ್ಲು ತುಪ್ಪನ ಉಪಯೋಗಿಸಿದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು. ಮಾವಿನ ಹಣ್ಣಿನ ಕೇಸರಿ ಬಾತು ರೆಡಿ ಆಯಿತು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆಂದ ಇದೆ ನೋಡಿ, ರೆಡಿ ಆಯಿತು. ಖಂಡಿತ ನಿಮ್ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ನಲ್ಲಿ ತಿಳಿಸ್ರಿ. ಬಾಯಿನಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಮಾವಿನ ಹಣ್ಣಿನ ಕೇಸರಿ ಬಾತು. ನೋಡಿ ಎಷ್ಟು ಚೆಂದಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.